ನಡಹಟ್ಟಿ ನಾಗರೇಗೌಡನ ಮನೆಗೆ ಹೆಣ್ಣು ಕೇಳ್ದ.
ಕೇಳ್ದ.
ಅವಾಗ ನಡಹಟ್ಟಿ ನಾಗರೇಗೌಡ ಹೇಳ್ದ, ನಿನ್ನ ಮಗನಿಗೆ ಹೆಣ್ಣು ಬೇಕೋ ಏನ ನಿನ್ನ ಮೊಮ್ಮಗನಿಗೆ ಬೇಕಂತ ಕೇಳ್ದ.
ಏನಂತ ಹೇಳಿದ್ರಿಪ್ಪ? ಹಾ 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 ಹಾ
ನಿನ್ನ ಮಗನಿಗೆ ಹೆಣ್ಣು ಬೇಕೋ ಏನು ನಿನ್ನ ಮೊಮ್ಮಗನಿಗೆ ಹೆಣ್ಣು ಬೇಕಂದ ಕೂಡಲೇ ಅವಾಗ ಹೆಣ್ಣು ನನಗೇ ಬೇಕಂದ ಅಮೋಘಸಿದ್ಧ ಮುತ್ಯ.
ಹಾ ಒಬ್ಬ
ಅವಾಗ ನಡಹಟ್ಟಿ ನಾಗರೇಗೌಡ ತನ, ನಿನ್ನಂತ ಮುದುಕಿಗೆ ಹೆಂಗ ಹೆಣ್ಣು ಕೊಡ್ತಾರೋ ನಡಿ ಹೊರಗಂದ.
ಏನಂದರಿ? ನಡಿ ದಾಟ್ ಹೊರಗ.
ನಡಿ ಹೊರಗಂದ ಕೂಡಲೇ ಅದೇ ಅಮೋಘಸಿದ್ಧ ಮುತ್ಯ ನಿಮ್ಮ ಶಿಷ್ಯ ಸಂಪ್ರದಾಯದವ ನಡಹಟ್ಟಿ ನಾಗರಾಯಗೌಡ ಉಣುವಂತ ಅಗಲದೊಳಗ ಉಣುವಂತ ಊಟದೊಳಗ ಬಾಲುಳ ಮಾಡಿದಿ ಪಾ ಪುಣ್ಯಾತ್ಮ, ನೀ ಶಿಷ್ಯ ಸಂಪ್ರದಾಯದವ ಇನ್ನೊಬ್ಬರು ಉಣುವ ಅಗಲಾಗ ಬಾಲುಳ ಹೆಂಗ ಮಾಡಿದಿ?
ಹಾ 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 ಹೆಂಗ ಮಾಡಿದ್ರಿ?
ನೀ ನಿಜ ರೂಪ ತೊಟ್ಟು ಹೋಗ್ಬೇಕಾಗಿತ್ತು, ಮತ್ತೆ ನಿಜ ರೂಪ ನೀ ತೊಟ್ಟು ಹೋಗಿಲ್ಲ, ಬೇರೂಪ ಮಾಡ್ಕೊಂಡು ಹೋಗಿ ನಡಹಟ್ಟಿ ನಾಗರಗೌಡ ಹೆಣ್ಣು ಕೇಳ್ದಾಕರ ಹೆಣ್ಣು ಕೊಡುದಿಲ್ಲ ಅಂದ್ರೆ ಅವ್ರು ಉಣುವಂತ ಅಗಲಾಗ ನೀ ಬಾಲುಳ ಮಾಡ್ತಿದೆ ಅಂದ್ರೆ ನೀ ಅಂತ ಶಿಷ್ಯ ಸಂಪ್ರದಾಯ ಜಗತ್ತದಾಗ ಶ್ರೇಷ್ಠಪ್ಪ.
ಹಾ ಹಾ ಬೇಕಲ್ಲ ಅದಕ್ಕ.
ಹ ಮಹಾರಾಜರ ಬಹಳ ಒಳ್ಳೆ ಕಲಾವಿದರಂದ್ರಿ.
ಹಾ ದೊಡ್ಡ ಕಲಾವಿದರಿದ್ರಿ,
ಒಂದು ತುಸು ವಿಷಯಗಳನ್ನ ವಿಚಾರ ಮಾಡಿ ಮಾತು ಹೇಳಬೇಕಾಗ್ಯದ.
ವಿಚಾರ ಮಾಡಿ ಹಾ
ಗುರುವನವ ಜಗತ್ತದಾಗ ಬಹಳ ದೊಡ್ಡವದನ. ಗುರು ಗುರು ಇಲ್ಲಾರ್ದನೆ ಯಾರಿಗೇನು ಮುಕ್ತಿ ಇಲ್ಲ.
ದೊಡ್ಡವದಾನ. ಹೌದು, ಒಂದು ಹುಲ್ಲು ಕಡ್ಡಿ ಮೊದಲು ಮಾಡಿ ಅಡುದಿಲ್ಲ.
ಈಗ ನಮ್ಮ ಮಹಾತ್ಮರು ಬಂದು ಕೂತಾರ ಮುತ್ಯವ್ರ, ಈಗ ಕ್ಯಾಮಿ ಉಟ್ಕೊಂಡೆ ಕೂತಾರ, ನೀವೆಲ್ಲ ಸಭಾದವ್ರು ಅದಿರಿ.
ಹಾ ಹಾ ಕೂತಾರಿಪ್ಪ. ಅದ್ರಿ
ನಾ ಮುತ್ಯವ್ರಿಗೆ ಕೇಳ್ತೀನಿ, ಆ ಅಪ್ಪವ್ರ ನೀವು ಈ ಮಟ್ಟಕ್ಕೆ ಬೆಳಿಬೇಕಾದ್ರ ಒಬ್ಬ ಗುರುವಿನ ಮಾಡಿಕೊಂಡ ಆ ಗುರುವಿನ ಕೈಲೆ ಉಪದೇಶ ತಗೊಂಡು ಈ ಸ್ಥಾನಕ್ಕೆ ಬಂದಿರೋ ಏನೋ ಸುಮ್ಮನೆ ನಿಮ್ಮ ನೀವು ಬಂದಿರಿ?
ಯಾನತ್ತ? ಹಾ ಬೆಳಿಬೇಕಾದ್ರ ಹಾ ಗುರುವಿನ ಉಪದೇಶ ತಗೊಂಡು ಅವನ ಹೆಸರು ಹೇಳ್ಕ ಹೇಳ್ತೀರ ಇಲ್ರಿ?
ಹೆಂಗ್ರಿ ಬಿದ್ದಾರ? ಮತ್ತೆ ಎಲ್ಲದಾರ ಇವ್ರು?
ಎಲ್ಲಿ ಹೋದ್ರಿ ಇವ್ರು? ಒಬ್ರು ಇಲ್ಲಲ್ಲ,
ನೋಡ್ರಿ, ನಿಮ್ಮ ಬ್ಯಾರೆ ನನ್ನ ಮುಂದೆ ಬೆಳೆಯುದಿಲ್ಲ.
ಬೈದಿಲ್ಲ. ಹಾ ಹಾ ಹಾ
ಯಾಕಂತ ಕೇಳಿದ್ರೆ ಪ್ರತಿಯೊಂದು ವಿಷಯಗಳನ್ನ ಜನರ ಮನಸ್ಸು ಆನಂದ ಮಾಡಿ ಜನರ ಮನಸ್ಸಿಗೆ ಈ ವಿಷಯ ಹೋಗಿ ಮುಟ್ಟೇತೋ ಏನು ಇಲ್ಲ ಇದನ್ನು ತಿಳ್ಕೊಬೇಕಾಗ್ಯದ.
ಹಾ ಮಾಡಿ ಹಾ ಹಾ ತಿಳ್ಕೊಬೇಕಾಗೈತಿ.
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಮಿರ್ಗಿ ಒಳಗೆ ಹುಟ್ಟಿ ಬಂದ ಯಾರು?
ತಾಲೂಕ. ಹಾ ಯಾರು?
ಎಲ್ಲಾ ಲಿಂಗ ಮುತ್ಯ.
ಹೌದು.
ಎಲ್ಲಾ ಲಿಂಗ ಮುತ್ಯ ಹುಟ್ಟಿ ಬಂದ.
ಹಾ
ಒಂದಲ್ಲ ಎರಡು ಹೆಂಡ್ರ ಲಗ್ನ ಆದ.
ಹೌದು ಹೌದು, ಎಲ್ಲಾ ಲಿಂಗಮುತ್ತ.
ಯಾರು? ಎಲ್ಲಾ ಲಿಂಗ ಮುತ್ಯ ಒಂದಲ್ಲ ಎರಡು ಹೆಂಡ್ರ ಲಗ್ನ ಆದ.
ಹಾ
ಎರಡು ಹೆಂಡ್ರ ಲಗ್ನ ಆಗಿ ಒಬ್ಬಕ್ಕೆ ಹೆಂಡತಿ ತೀರ್ಕೊಂಡ್ಲು, ಮತ್ತೊಬ್ಬಕ್ಕೆ ಹೆಂಡತಿ ಮನ್ಯಾಗಿದ್ಲು, ತುಂಬ ಗರ್ಭಿಣಿ ಇದ್ಲು ಹೊನ್ನಮ್ಮ ತಾಯಿ.
ಹಾಗೆ ಹೌದು ಹೌದು.
ಅವಾಗ ಎಲ್ಲಾ ಲಿಂಗ ಮುತ್ಯ ಇಂಡಿ ತಾಲೂಕು ಕ್ಯಾಡಿಗೆ ಒಳಗೆ ಕುಸ್ತಿದ್ದ.
ಹಾ ಹೌದು.
ಇಂಡಿ ತಾಲೂಕು ಕ್ಯಾಡಿಗೆ ಒಳಗೆ ಕುಸ್ತಿಗೆ ಹೊಂಟ ನಿಂತ ಯಾರು? ಎಲ್ಲಪ್ಪ ಮುತ್ಯ.
ಹಾ ಹಾ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ತಾಯಿ ಹೇಳ್ತಾಳ, ಯಪ್ಪ ಎಲ್ಲಪ್ಪ, ನಿನ್ನ ಹೆಂಡತಿ ಹೊನ್ನಮ್ಮ ತುಂಬ ಗರ್ಭಿಣಿ ಅದಾಳ, ಇವತ್ತು ಕೂಸಿಗೆ ಜನನ ಕೊಡಕ್ಕೆದಾಳ, ಬಾಣೆತನ ಟೈಮ್ದಾಗ ಮನ್ಯಾಗ ಗಣಮಕ್ಳು ಇರ್ಬೇಕು, ಎಲ್ಲಪ್ಪ ಹೋಗ್ಬೇಡ ಅಂದಳು.
ಎಲ್ಲಪ್ಪ, ಹೌದು ಹೌದು. ಹಾ ಹಾ
ಆದ್ರೂ ಎಲ್ಲಪ್ಪ ಮತ್ತೆ ಏನಂದ, ನನ್ನ ಸಲುವಾಗಿ ಸೊಲಾಪುರದಿಂದ ಬಲಬಲ ಗಡಿಗಳ ತಂದಾರ, ನಾ ಕುಸ್ತಿಗೆ ಹೋಗ್ತೀನಂದ.
ಯಾನಂದ? ಹೌದು. ಹಾ ಹಾ ಹಾ
ಹೋಗಿ ಇಂಡಿ ತಾಲೂಕು ಕು ಕ್ಯಾಡಿಗೆ ಒಳಗ ಕುಸ್ತಿ ಹಿಡಿದು ಎಲ್ಲಪ್ಪ ಮುತ್ಯ ಕುಸ್ತಿ ಒಳಗ ಒಗದ ಒಗದ ಅಟ್ರ ಒಳಗ ಒಂದು ಆಳ ಬಂದು ಹೇಳ್ತ ಎಲ್ಲಪ್ಪ ಮುತ್ಯಾಗ ಕಿವ್ಯಾಗ, ಎಲ್ಲಪ್ಪ ಈ ಕುಸ್ತ್ಯಾಗ ಒಗದ ಮೆರವಣಿಗೆ ನಡೆದದ, ಈ ಕುಸ್ತ್ಯಾಗ ನೀ ಗೆದ್ದಿ, ಮನ್ಯಾನ ಕುಸ್ತ್ಯಾಗ ನೀ ಬಿದ್ದಿ ಅಂದ.
ಹೌದು ಹೋಗದ. ಯಾನಂತ ಹೇಳ್ತ್ರಿ? ನಡೆದದ, ಬಿತ್ತು. ಹಾ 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 ಹೊನ್ನಮ್ಮ.
ನಿನ್ನ ಹೆಂಡತಿ ಹೊನ್ನಮ್ಮ ಕೂಸು ಎದೆಗೇರಿ ಪ್ರಾಣ ಬಿಟ್ಟದಂತ ಹೇಳಿದ್ಲು.
ಹಾ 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 ಹಾ
ಅವಾಗ ಎಲ್ಲಪ್ಪ ಮುತ್ಯ ಆ ಮೆರವಣಿಗೆ ಅಂದೆ ತೆಳಗ ಇಳಿದು ಇಳಿದು ಓಡ್ಕೋತ ಓಡ್ಕೋತ ಮಿರ್ಗಿ ಗ್ರಾಮಕ್ಕೆ ಬಂದ.
ಇಳಿದು ಬಂದ.
ಬಂದು ಹೊನ್ನಮ್ಮ ತಾಯಿನ ಸಂಕ್ಷಿಪ್ತ ಹೇಳ್ತೀನಿ, ಹೊನ್ನಮ್ಮ ತಾಯಿನ ತಂದು ಕಿಚ್ಚು ಕೊಟ್ರು.
ಹಾ ಹಾ ಕೊಟ್ರು.
ಹೊನ್ನಮ್ಮ ತಾಯಿನ ತಂದು ಕಿಚ್ಚು ಕೊಟ್ರು.
ಹೌದ್.
ಆ ಕಿಚ್ಚಿನೊಳಗಿಂದ ಕೂಸು ಹಾರಿ ಬಂದ ಎಲ್ಲಾ ಲಿಂಗ ಮುತ್ಯನ ಪಾದದ ಮೇಲೆ ಬಿತ್ತು.
ಬಿತ್ತು.
ಅವಾಗ ಅದೇ ಕೂಸ ಎತ್ತಿ ಎಲ್ಲಪ್ಪ ಮುತ್ಯ ಹಳ್ಳಿ ಕಿಚ್ಚಿನಾಗ ಹಾಕಿ ಆ ಸುಟ್ಟಿರ್ತಕ್ಕಂತ ಭಸ್ಮ ತಗೊಂಡ ತನ್ನ ಮೈಗೆ ಒರೆಸ್ಕೊಂಡ.
ಕೂಸ ಹಾಕಿ ಹೌದು ಹೌದು.
ನಿಮಗೆ ಕೇಳ್ತೇನ್ರಿ ಮಹಾರಾಜರ ಮಾತ, ಎಲ್ಲಪ್ಪ ಮುತ್ಯ ಶಿಷ್ಯ ಸಂಪ್ರದಾಯದವ, ಅಂತ ತಾಕಾತ ಅವನ ಬಲ್ಲಿ ಇತ್ತಂದ್ರ ಏನು ಮಡದಿ ಭಸ್ಮ ಮೈ ಮೇಲೆ ಧರಿಸ್ಕೊಂಡ ನೋಡ, ಹಂಗೆ ಜಾಗ ಬಿಟ್ಟು ಜಗತ್ತದಾಗ ಉದ್ಧಾರ ಮಾಡ್ಬೇಕಾಗಿತ್ತ.
ಯಾನತ್ತ? ಹಾ ಹೌದು ಹೌದು. ಇತ್ತಂದ್ರ ಹಾ ಮಾಡ್ಬೇಕಾಗಿತ್ತ.
ಹಂಗ ಮಾಡೋ ತಾಕಾತ ಎಲ್ಲಪ್ಪ ಮುತ್ಯನ ಬಲ್ಲಿ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಲಚ್ಚಾಣ ಮಠಕ್ಕೆ ಬಂದ.
ಗುರುವಿನ ಮಠಕ್ಕೆ ಬಂದ.
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಲಚ್ಚಾಣ ಮಠಕ್ಕೆ ಬಂದು ಗುರು ಸಿದ್ಧಲಿಂಗನ ಕೈಲ ಉಪದೇಶ ತಗೊಂಡನಂತ ಹೇಳಿ ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಮುಕ್ತಿ ಮಂದಿರ ಮೂಳುಕೋಡನಿಸಿದ ಪುಣ್ಯಾತ್ಮರೇ, ಮುಕ್ತಿ ಮಂದಿರ ಮುಗುಳುಕೋಡನಿಸಿದ.
ಗುರು ಆಜ್ಞೆದಿಂದ ಇದು.
ಇದು ಯಾರ ಪ್ರಭಾವ?
ಯಾರ ಪ್ರಭಾವ?
ಗುರು ಯಲ್ಲಪ್ಪ ಮುತ್ಯನ ಪ್ರಭಾವ, ಅಂದ್ರ ಲಚ್ಚಾಣ ಸಿದ್ಧಲಿಂಗನ ಪ್ರಭಾವ.
ಹಾ ಹೌದು ಹೌದು.
ಹೆಂಗ ವಿಷಯಗಳನ್ನು ಬೆಳೆಸ್ರಿ.
ಬೆಳೆಸ್ರಿ, ಒಂದು ಮುಕ್ತಿ ದಡಕ್ಕೆ ಹಚ್ಚಿ ಬೆಳೆಸ್ರಿ.
ನಿಮ್ಗ ನಾ ಕೇಳ್ತೀನಿ, ಗುರು ತಲೆ ಮೇಲೆ ಹಸ್ತ ಇಟ್ಟ ಯಲ್ಲಪ್ಪ ಮುತ್ಯ ಮುಕ್ತಿ ಮಂದಿರ ಠಾಣಾಕ್ ಹೋಗಿ ಮುಟ್ಕೊಂಡ ಜಗತ್ತದಾಗ ಮುಕ್ತಿ ಮಂದಿರ ಮುಗುಳು ಕೂಡ ಅನಸ್ಕೊಂಡ.
ಯಾನ್ರದು? ಇಟ್ಟ. ಹೌದು ಹೌದು ಹೌದು.
ಹಿಂಗ ಶಿಷ್ಯ ಸಂಪ್ರದಾಯದಿಂದ ಜಗತ್ತದಾಗ ಯಾರು ಉದ್ಧಾರ ಆಗ್ಯಾರ, ಯಾರು ಜಗತ್ತದಾಗ ಕೆಲಸ ಮಾಡ್ಯಾರ ಹೇಳ್ರಿ ಅಂದ ಕೂಡಲೇ ಅವ್ರು ಹೇಳಿದ್ರು ನನಗ, ನಿನ್ನ ಗುರು ಬೀರದೇವ್ರ, ನಿನ್ನ ಗುರು ಬೀರದೇವ್ರ ಹಾ
ಹಾ ಹಾ ಹಾ ಹೌದು.
ಯಾವ ಕೇಶವರಾಜನ ರೋಗ ನಿವಾರಣೆ ಮಾಡ್ಬೇಕಾಗಿತ್ತ.
ಹಾ ಹಾ
ಕೇಶವರಾಜನ ರೋಗ ನಿವಾರಣೆ ಮಾಡುವಂತ ಸಮಯದೊಳಗೆ ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡ್ಬೇಕಾದ್ರ ಪಂಚಡಂಗಿ ವಾಯುಗಂಗಳ ರೂಮ್ ಚೂರಿ ಬೇಕಾಗಿದ್ದು.
ಹಾ ಹೌದು.
ಪಂಚಡಂಗಿ ವಾಯುಗಂಗಳ ರೂಮ್ ಚೂರಿ ಬೇಕಾದಂತಹ ಸಮಯದೊಳಗ ಅವಾಗ ಏನ್ ಮಾಡಪ್ಪ ಅಂತ ಕೇಳಿದ್ರೆ, ಕಂಬಾರ ಕಾಳಣ್ಣನ ಕುಲಿಮಿ ಒಳಗ, ಕಂಬಾರ ಕಾಳಣ್ಣನ ಕುಲಿಮಿ ಒಳಗ ಒಬ್ಬರು ಆಹುತಿ ಆದ್ರೆ ಪಂಚಡಂಗಿ ವಾಯುಗಂಗಳ ರೂಮ್ ಚೂರು ತಯಾರಾಗ್ತಿದ್ದು.
ಹಾ ಆದ್ರೆ ಹೌದು.
ಅವಾಗ ದೇವರುಗಳಿ ಬಪ್ಪಣ್ಣ ಆಹುತಿ ಆಗ್ಯಾನ ಶಿಷ್ಯ ಕೊಟ್ಟಾನಿಲ್ಲ ತಿಳ ನೀವೆಲ್ಲರೂ ಕೇಳಿರಿ.
ಕೇಳಿರಿ ಕೇಳಿರಿ.
ನಿಮಗ ನಾ ಕೇಳ್ತೀನಿ, ದೇವರುಗಳಿ ಬಪ್ಪಣ್ಣ ಬೀರ್ ದೇವ್ರ ಶಿಷ್ಯ ಅಂತ ನಿಮಗೆ ಯಾರು ಹೇಳ್ಯಾರಿ ಈ ಮಾತ?
ಯಾನತ್ರಿ? ಹಾ ಬೇಕಲ್ಲ ಅದು.
ಶಿಷ್ಯ ಅನ್ನೋದು ಬೇಕಲ್ಲ.
ಅವಾಗ ದೇವರ ಗೆಳಿ ಬಪ್ಪಣ ಬರೇ ಗೆಳೆಯವ,
ಹಾ, ದೇವರ ಗೆಳೆಯ
ಬೀರ ದೇವರ ಗೆಳೆಯವ ಅವ ಶಿಷ್ಯ ಸಂಪ್ರದಾಯದಾಗ ಅವಾಗ ಇಲ್ಲ.
ಮೊದಲು ತಲೆಯಾಗ ತೋರಿದನ.
ಮಹಾರಾಜರ, ಇದು ನಿಮಗ ಅರ್ಥ ಇರ್ಲಿ.
ಹಾ
ನೀವು ಇಂಥದ್ದು ಮಾತಾಡ್ತಿರ್ತೀರ, ಸೊನಾಳ ಹನುಮಂತಗೌಡ ತಯಾರು ಮಾಡಿಬಿಟ್ಟಾರ ನಿಮ್ಮ ಸಂಬಂಧ ನನ್ನ, ಇದು ನಿಮ್ಮ ತಲೆಯಾಗ ಇರ್ಲಿ.
ಹೌದು ಹೌದು.
ಯಾ ಯಾಕಂತ ಕೇಳಿದ್ರ, ಜಗತ್ತದೊಳಗ ಗುರುನಂತ ತಾಕಾತ ಯಾರ ಬಲ್ಲಿನೂ ಇಲ್ಲ.
ಹಾ, ಪಕ್ಕ ತಲೆಯಾಗಿರ್ಲಿದು. ಯಾಕ್ರಿಪ್ಪ? ಇಲ್ಲ. ಹೌದು ಹೌದು.
ನಾ ನಿನಗೆ ಕೇಳ್ತೀನಿ, ನಿಮಗೆ ಕೇಳ್ತೀನಿ ಮಹಾರಾಜರ, ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಸೊನಾಳದ ಹನುಮಂತ ಗೌಡ್ರು ನನ್ನ ಗುರುಗಳದಾರ, ನನ್ನ ಗುರುಗಳದಾರ.
ಏನತ್ರಿ? ಜತ್ತ ತಾಲೂಕ ಗೌಡ್ರು ನಮ್ಮ ಗುರುಗಳದಾರ. ಹಾ,
ನಾ ಕರ್ನಾಟಕದವ ಇದ್ರು ಇಂಥವನೇ ಗುರು ಬೇಕಂತೇಳಿ ಹುಡುಕಾಡಿ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಹೋಗಿ ಸೊನಾಳ ಹನುಮಂತ ಗೌಡ್ರನ್ನು ಗುರುವಿನ ಮಾಡ್ಕೊಂಡಿನಿ.
ಇದ್ರನು
ನನಗೆ ಸಾಕಷ್ಟು ವಿದ್ಯೆ ಅವರು ಕೊಟ್ಟಾರ, ಅವ್ರ ಹೆಸರ ಮೇಲೆ ನಾ ತಿರುಗ್ತೀನಿ.
ಕೊಟ್ಟಾರ ಕೊಟ್ಟಾರ. ಹೌದು,
ನೀವು ಕರ್ನಾಟಕದವ್ರೇ ಅದಿರಿ, ನೀವು ಕರ್ನಾಟಕದವ್ರು ಅದಿರಿ.
ಅದೇ ರೀ. ಹಾ,
ಮಹಾರಾಷ್ಟ್ರ ರಾಜ್ಯ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕ ಮನಮೇ ಮದ್ಗೊಂಡು ಮುತ್ಯಾನ ನೀವು ಗುರುವಿನ್ನೇ ಮಾಡ್ಕೊಂಡಿರಿ.
ಜಿಲ್ಲಾ ತಾಲೂಕ. ಹೌದು ಹೌದು.
ಮನಮೇ ಮದ್ಗೊಂಡು ಮುತ್ಯಾನ ವಿದ್ಯಾನ ತಗೊಂಡಿದ, ಮನಮೇ ಮದ್ಗೊಂಡು ಮುತ್ಯ ವಿದ್ಯಾ ಕಲಿಸ್ದಲ್ಲೇ ಜಗತ್ತದಾಗ ನಾ ಹೆಚ್ಚಾಗಿನಂದ್ರ ಮಂಗಳಾರತಿ ಇವತ್ತು ನಾ ಮಾಡುದದ.
ಹಾ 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 ಹಾ
ಮದ್ಗೊಂಡು ಮುತ್ಯ ನನಗೇನು ವಿದ್ಯಾ ಕೊಟ್ಟೇ ಇಲ್ಲ, ಎಲ್ಲ ಸ್ವಂತ ನಾನೇ ತಯಾರು ಮಾಡಿನಂದ್ರ ಇವತ್ತು ಮಂಗಳಾರತಿ ಇವರ ನೀವು ಮಾಡ್ರಿ ಪುಣ್ಯಾತ್ಮ.
ಅವ ಏನು ಸಂಬಂಧ ಇಲ್ಲ. ಹೌದಾ?
ನೋಡ್ರಿ, ಬಹಳ ಚಂದದ ವಿಷಯ.
ಬಹಳ ಅಸಲದ.
ಒಂದು ಗುರುವ, ಇನ್ನೊಂದು ಶಿಷ್ಯ.
ಗುರುವ ಶಿಷ್ಯ.
ನೀವು ಏನರೇ ಮಾಡಿ ಈ ಉತ್ನಾಳ ಹುಡುಗ ಒಟ್ಟ ಬೆದರಿಸಬೇಕನ್ನೋದು ತಲೆ ಅಂದ ತೆಗೀರಿ.
ಹಾ, ತೆಗೀರಿ.
ನಿಮಗೊಂದು ವಿನಂತಿ ಅದ ನಮ್ಮದು, ನೀವು ದೊಡ್ಡವರದಿರಿ.
ಹಾ ಹಾ, ದೊಡ್ಡವರಿದ್ರಿ.
ಈ ಹುಡುಗ ಏನ್ರೆ ಮಾಡಿ ನೈಟ್ ನೀಟ್ ಮಾತಾಡಿ ಬೆದರಿಸಿ ಕಡೆಕ್ ಹಾಕಿನಂದ್ರ ಒಟ್ಟ ಇದು ಮರಿ ಅಂಜುವುದಿಲ್ಲ.
ಹಾ, ಅಂಜೋದಿಲ್ಲ, ಗೆದ್ದನಿಗೆ ಬಾರಿಸ್ತೇನಂದ್ರ
ನೀವು ಮಾತಾಡೋ ಮಾತು ಹೆಂಗಾತದ ಗುರ್ತತನ?
ಹೆಂಗಾತದ್ರಿ?
ರಾಜ ಪ್ರಧಾನಿ ಕೂಡಿ ಆ, ಹುಲಿ ಬ್ಯಾಟಿಗೆ ಹೋಗಿದ್ರತ್ತ, ಇಲ್ಲ ಊರಾಗ
ಹಾ ಹಾ, ಅಡವ್ಯಾಗ. ಹಾ, ಇಲ್ಲ ಅಡವ್ಯಾಗೆ ಹೋಗ್ಬೇಕಾಕದ ಹುಲಿ ಬೇಟಿಗೆ,
ರಾಜ ಪ್ರಧಾನಿ ಕೂಡಿ ಮತ್ತ ಬ್ಯಾಟಿ ಆಡ್ಬೇಕಂದ್ರ ಅಡವೆಗೆ ಹೋಗ್ಬೇಕಲ್ಲ.
ಅಡವಿಗೆ ಹೋಗ್ಬೇಕ್ರಿ.
ಇಬ್ರು ಕೂಡಿ ಹುಲಿ ಬ್ಯಾಟಿಗೆ ಹೋಗಿದ್ರು.
ಹಾ ಹಾ
ಹೊತ್ತು ಮುಣಗಲ್ ತನ ತಿರುಗಾಡಿದ್ರು,
ಹಾ ಹಾ, ಅಡವ್ಯಾಗ ತಿರ್ಗಾಡಿದ್ರು.
ಹೊತ್ತು ಮುಣಗಲ್ ತನ ತಿರುಗಾಡಿದ್ರು ಹುಲಿ ಅವರಿಗೆ ಸಿಗಲಿಲ್ಲ.
ಹಾ ಹಾ, ಸಿಗಲಿಲ್ಲ ಹುಲಿ.
ಅವಾಗ ರಾಜ ಪ್ರಧಾನಿ ಕೂಡಿ ಮನೆಗೆ ಬರ್ತಿದ್ರು.
ಹಾ ಹಾ ಹಾ,
ದಾರ್ಯಾಗ ಒಂದು ಹಳ್ಳಿತ್ತು.
ಹಳ್ಳ.